ನಮಸ್ಕಾರ. Mutlupadi Shri Ardhanarishvara sports club ವತಿಯಿಂದ ಇದೇ ಬರುವಂಥ ಮೇ ಮೂರನೇ ತಾರೀಕಿನ ದಿವಸ ನಾವು ನಮ್ಮ ಒಂದು ಆತ್ಮೀಯರು ಹಾಗೂ ಗೆಳೆಯರು ಮತ್ತು ನಮ್ಮ ಸಹೋದರ ಸಮಾನರಾದಂಥ ಒಂದು ಪ್ರೀತಮ್ ಶೆಟ್ಟಿ ಅನ್ನುವಂಥ ಒಂದು ಯುವಕ ಕಬಡ್ಡಿ ಆಡುತ್ತಿದ್ದಾಗ ಒಂದು ಹೃದಯಾಘಾತದಿಂದ ಅವರು ನಿಧನರಾಗಿದ್ದಾರೆ, ನಮ್ಮನ್ನು ಅಗಲಿದ್ದಾರೆ. ಅವರ ಒಂದು ಸ್ಮರಣಾರ್ಥಕವಾಗಿ ನಾವು ಅರ್ಧನಾರೀಶ್ವರ ಸ್ಪೋರ್ಟ್ಸ್ ಕ್ಲಬ್ನ ವತಿಯಿಂದ ಒಂದು ರಾಷ್ಟ್ರ ಮಟ್ಟದ ಒಂದು ಕಬಡ್ಡಿ ಪಂದ್ಯಾಟವನ್ನು ಆಯೋಜಿಸಬೇಕಂತ ನಿರ್ಧರಿಸಿದ್ದೇವೆ ಈಗಾಗಲೇ. ಇದರಿಂದ ಮೊದಲು ಕೂಡ ಎರಡು ಸಾವಿರದ ಹದಿನಾರರಲ್ಲಿ ನಾವು ಒಂದು ರಾಷ್ಟ್ರ ಮಟ್ಟದ ಪ್ರೊ ಕಬಡ್ಡಿಯನ್ನು ಮುನಿಯಾಲಿನ ಗ್ರೌಂಡಲ್ಲಿ ಮಾಡಿದ್ದೇವೆ. ಅದೇ ರೀತಿ Karkala ದಲ್ಲಿ ಸ್ವರಾಜ್ಯ ಮೈದಾನದಲ್ಲಿ ಕೂಡ ಎರಡು ಸಾವಿರದ ಹದಿನೇಳರಲ್ಲಿ ಒಂದು ದೊಡ್ಡ ಮಟ್ಟದ ಕ್ರೀಡಾಕೂಟವನ್ನು ಆಯೋಜಿಸಿದ್ದೇವೆ. ಆದ್ದರಿಂದ ಈ ಸಲ ಒಂದು ಅದಕ್ಕಿಂತ ಒಳ್ಳೆಯ ರೀತಿಯಲ್ಲಿ, ಅದಕ್ಕಿಂತ ಒಳ್ಳೆ ವೆಲ್ ಆರ್ಗನೈಸ್ ಮಾಡಿ ಒಂದು ಕಬಡ್ಡಿ ಪಂದ್ಯಾಟವನ್ನು ಮಾಡಬೇಕಂತ ಈಗಾಗಲೇ ನಿರ್ಧರಿಸಿದೆ. ಅದರ ಉದ್ಘಾಟನೆಯನ್ನು ನಮ್ಮ ದೇವಸ್ಥಾನದ ಮೊಕ್ತೇಸರಾದಂಥ ನೀನಾ ನಿತ್ಯಾನಂದ ಅಜಿಲ್ರವರು ಮಾಡ್ತಾರೆ ಮತ್ತು ಸಭೆಯ ಅಧ್ಯಕ್ಷತೆಯನ್ನು ಮಹೇಶ್ ಶೆಟ್ಟಿ ತೆಳ್ಳಾರ ಕುಡುಪ್ಲಾಜಿ ಅವರು ಮಾಡ್ತಾರೆ. ಮತ್ತು ಎಲ್ಲ ನಮ್ಮ ಸ್ಪೋರ್ಟ್ಸ್ ಕ್ಲಬ್ನ ಅಧ್ಯಕ್ಷರಾಗಿರ್ಬೋದು, ಎಲ್ಲ ಕಮಿಟಿಯವರಾಗಿರ್ಬೋದು, ಸದಸ್ಯರಾಗಿರ್ಬೋದು, ಎಲ್ಲರೂ ವಾಲಂಟಿಯರ್ ವಾಲಂಟಿಯರ್ ಥರ ನಾವು ಕೆಲಸ ಮಾಡಿ ಅದನ್ನು ಸಕ್ಸಸ್ ಮಾಡುವಂಥ ಒಂದು ನಿನ್ನೆ ನಾವೊಂದು ಪೂರ್ವವಾಗಿ ಮೀಟಿಂಗ್ ಮಾಡಿದ್ದೇವೆ. ನೂರೈವತ್ತಕ್ಕಿಂತ ಇನ್ನೂರು ಜನ ಮೀಟಿಂಗಲ್ಲಿ ಭಾಗವಹಿಸಿದರು. ಅವರ ಎಲ್ಲರ ನಿರ್ಧಾರ ಒಂದೇ, ಪ್ರೀತಮ್ ಶೆಟ್ಟಿ ಅವರು ನಮ್ಮ ಒಂದು ಆತ್ಮೀಯರು, ಗೆಳೆಯರು, ಆದ್ದರಿಂದ ಅವರ ಒಂದು ಆತ್ಮಕ್ಕೆ ಶಾಂತಿ ಸಿಗಬೇಕು, ಸದ್ಗತಿ ಸಿಗಬೇಕು ಅನ್ನುವಂಥ ಒಂದೇ ಉದ್ದೇಶ ಎಲ್ಲರದ್ದು. ಅವರ ಮ್ಯಾಚಲ್ಲಿ ಯಾವುದೇ ಒಂದು ರಾಜಕೀಯ ಇಲ್ಲದ್ರೆ ಜಾತ್ಯತೀತವಾಗಿ ಯಾವುದೇ ಒಂದು ಇಶ್ಯೂ ಬರಬಾರ್ದು, ರಾಜಕೀಯ ರಹಿತವಾಗಿ ಮಾಡಬೇಕಂತ ನಿಶ್ಚಯ ಇದ್ದೇವೆ. ಅದರ ಒಂದು ಕಾರ್ಯಕ್ರಮದಲ್ಲಿ ಸುನೀಲ್ ಕುಮಾರ್ ಅವರು ಇರ್ತಾರೆ, ಕಾಂಗ್ರೆಸ್ ಮುಖಂಡರು ಇರ್ತಾರೆ, ಉದಯ್ ಶೆಟ್ಟರು ಇರ್ತಾರೆ, ಎಲ್ಲರೂ ಇರ್ತಾರೆ. ಯಾಕಂತ ಹೇಳಿದ್ರೆ ನಾವು ಇದು ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಯಾವುದೇ ಇದನ್ನು ಮಾಡಲಿಕ್ಕೆ ನಾವು ಅವಕಾಶ ಕೊಡುವುದಿಲ್ಲ. ಯಾಕಂತ ಹೇಳಿದ್ರೆ ನಾವು ಅದಕ್ಕೆ ನಾನು ಮೊದಲಿಂದ ಕೂಡ ಅದಕ್ಕೆ ವಿರೋಧ ಮಾಡ್ತೇನೆ. ಯಾಕಂತ ಹೇಳಿದ್ರೆ ಅದು ಮತ್ತೆ ಬಂದ ತಕ್ಷಣ ಅಲ್ಲಿ ಆರ್ಗನೈಸ್ ಮಾಡೋರಿಗೆ ತುಂಬ ಕಷ್ಟ ಆಗ್ತದೆ, ಅದು ನಮಗೆ ಅನುಭವ ಆಗಿದೆ. ಅದಕ್ಕೋಸ್ಕರ ಈ ಸಲ ಯಾವುದೇ ಒಂದು ರಾಜಕೀಯ ರಹಿತ ಆಗಬೇಕು, ಜಾತ್ಯತೀತವಾಗಿ ನಮಗೆ ಒಳ್ಳೆಯ ರೀತಿಯಲ್ಲಿ ಎಲ್ಲರೂ ಕೂಡ ಸಹಕಾರ ಕೊಡುವಂಥ ನಿಟ್ಟಿನಲ್ಲಿ ಆ ಕೆಲಸವನ್ನು ಮಾಡ್ತಾ ಇದ್ದೇವೆ. ಎಲ್ಲರೂ ಸಹಕರಿಸುವಂಥ ಭರವಸೆಯನ್ನು ಕೊಟ್ಟಿದ್ದಾರೆ. ಈಗಾಗಲೇ ನಾವು Karkala ವಿಧಾನಸಭಾ ವ್ಯಾಪ್ತಿಯ ಆಹ್ವಾನಿತ ಹದಿನಾರು ತಂಡಗಳಿಗೆ ಅವಕಾಶ ಕೊಡ್ತೇವೆ. ಬೆಳಿಗ್ಗೆಯಿಂದ ಬೆಳಿಗ್ಗೆ ಹತ್ತು ಗಂಟೆಗೆ ಮ್ಯಾಚ್ ಚಾಲು ಮಾಡ್ತೇವೆ. ಅದು ಸಂಜೆ ಆರು ಗಂಟೆ ಒಳಗೆ ಮುಗಿಬೇಕು. ಆ ಅದರದ್ದು ಪ್ರೈಸ್ ಮನಿ ಇಪ್ಪತ್ತೈದು ಸಾವಿರ, ಹತ್ತು ಸಾವಿರ, ಹದಿನೈದು ಸಾವಿರ ಮತ್ತು ತಲಾ ಹತ್ತು ಹತ್ತು ಸಾವಿರ ರೂಪಾಯಿ ಕೊಡುವಂಥದ್ದು ನಿಶ್ಚಯಿಸಿದ್ದೇವೆ. ಅದರ ನಂತರ ರಾಷ್ಟ್ರ ಮಟ್ಟದ ಎಲ್ಲ ರಾಷ್ಟ್ರದ ಈಗಾಗಲೇ ಪ್ರೊ ಕಬಡ್ಡಿಯಲ್ಲಿ ಪ್ರೆಸೆಂಟ್ ಆಡುವಂಥ ಮಕ್ಕಳನ್ನು ಒಳಗೊಂಡಂಥ ಒಂದು ಎಂಟು ತಂಡಗಳು ಲೀಗ್ ಮಾದರಿಯಲ್ಲಿ ಮ್ಯಾಚ್ ಮಾಡ್ತಾ ಇದ್ದೇವೆ. ಆ ಲೀಗ್ ಮಾದರಿಯಲ್ಲಿ ಹದಿನೈದು ಮ್ಯಾಚ್ ಆಗ್ತದೆ. ಆ ಹದಿನೈದು ಮ್ಯಾಚ್ ಕೂಡ ಪ್ರೋ ಕಬಡ್ಡಿ ನಾವು ಟಿ ವಿಯಲ್ಲಿ ನೋಡುವ ಪ್ಲೇಯರ್ ಎಲ್ಲ ಆ ಅಂಗಣದಲ್ಲಿ ಇರ್ತಾರೆ. ನಮ್ಮ ಕರ್ನಾಟಕ ರಾಜ್ಯದ ಒಂದು ತಂಡದಲ್ಲಿ ಕರ್ನಾಟಕ ರಾಜ್ಯದ ಐದು ಪ್ಲೇಯರ್ ಮತ್ತು ಬೇರೆನ ಬೇರೆ ನಮ್ಮ ರಾಜ್ಯದಿಂದ ಮೂರು ಮೂರು ಪ್ಲೇಯರ್ ಒಂದೊಂದು ತಂಡದಲ್ಲಿ ಈಗಾಗಲೇ ನಾವು ಅದನ್ನು ಸೆಟ್ ಮಾಡಿ ಇಟ್ಟಿದ್ದೇವೆ. ಆ ಎಲ್ಲ ಎಂಟು ತಂಡಗಳಿಗೂ ಕೂಡ ನಾವು ಸ್ಪಾನ್ಸರ್ ರೀತಿಯಲ್ಲಿ ಬೇರೆ ಬೇರೆ ನಮ್ಮ ಇವರಿಗೆ ಕೊಡ್ತಾ ಇದ್ದೇವೆ, ಸ್ಪಾನ್ಸರ್ಸ್ನವರಿಗೆ ಕೊಡ್ತಾ ಇದ್ದೇವೆ. ಯಾಕಂತ ಹೇಳಿದ್ರೆ ಅದಕ್ಕೆ ತುಂಬಾ ಖರ್ಚುಂಟು. ಒಂದು ಪ್ಲೇಯರ್ ಇಲ್ಲಿಗೆ ಬರೋದ್ರಿಂದ ಆದ್ರೆ ಡೆಲ್ಲಿಯಿಂದ ಬರ್ಬೋದು, ಹರಿಯಾಣದಿಂದ ಬರ್ಬೋದು, ಬೇರೆ ಬೇರೆ ರಾಜ್ಯಗಳಿಂದ ಬರುವಾಗ ಅವರ ಖರ್ಚು ವೆಚ್ಚ ಬಹಳ ದೊಡ್ಡದಿದ್ದರಿಂದ ನಾವು ಅದನ್ನು ಸ್ಪಾನ್ಸರ್ಶಿಪ್ ಅಲ್ಲಿ ಕೊಡ್ತಾ ಇದ್ದೇವೆ ಎಂಟು ತಂಡಗಳಿಗೆ. ಈಗಾಗಲೇ ಎಂಟು ತಂಡಗಳಿಗೆ ಇಪ್ಪತ್ತೈದಕ್ಕಿಂತ ಜಾಸ್ತಿ ಫೋನ್ ಕರೆ ಬಂದಿದೆ, ನನಗೆ ಕೊಡಬೇಕು ನನಗೆ ಕೊಡಬೇಕು ಅಂತ. ಈಗ ನಾವು ಇಷ್ಟರವರೆಗೆ ನಿರ್ಧರಿಸಿಲ್ಲ ಯಾರಿಗೆ ಕೊಡಬೇಕಂತ. ಇನ್ನು ಮುಂದಿನ ದಿನದಲ್ಲಿ ಅದನ್ನು ಯಾರಿಗೆ ಕೊಡಬೇಕು ಅನ್ನುವಂಥ ನಿರ್ಧಾರವನ್ನು ಮಾಡ್ತೇವೆ. ನಾವು ಉಡುಪಿಗೆ ಒಂದು ಮತ್ತು Karkala ಕ್ಕೆ, ಇದು Karkala ಕ್ಕೊಂದು ಮ್ಯಾಂಗ್ಳೂರಿಗೊಂದು ಕೊಡಬೇಕಂತ ನಿಶ್ಚಯಿಸಿದ್ದೇವೆ. ಮತ್ತೆಲ್ಲ ಮುಂಬೈ, ಪೂನಾ ಇರ್ಬೋದು, ಬೆಂಗಳೂರು ಇರ್ಬೋದು, ಗುಜರಾತ್ ಇರ್ಬೋದು, ಬೇರೆ ಬೇರೆ ರಾಜ್ಯಗಳಿಗೆ ಕೊಟ್ಟರೆ ಅದು ಒಂದು ನ್ಯಾಷನಲ್ news ಆಗಿ ನಮಗೆ ದೊಡ್ಡ ಪ್ರಚಾರ ಸಿಗ್ತದೆ. ಆ ಪ್ರಚಾರ ಕೂಡ ಆಗಬೇಕು. ಯಾಕಂತ ಹೇಳಿದ್ರೆ ನಾವು ಯಾವುದು ಮಾಡಿದ್ರೆ ಅದಕ್ಕೆ ಪ್ರಚಾರ ಇಲ್ಲದ್ರೆ ಅದು ಪ್ರಯೋಜನ ಇಲ್ಲ. ನಿಮ್ದ ನಿಮ್ಮ ಹತ್ರ ಎಲ್ಲ ಭರವಸೆ ಇದೆ, ನೀವು ಅದಕ್ಕೆ ಬಹಳ ಪ್ರಚಾರವನ್ನು ಕೊಟ್ಟು ಆ ಒಂದು ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಡ್ಬೇಕು. ನಾವು ಎಲ್ಲ ರೀತಿಯಲ್ಲಿ ಕೂಡ ಅದಕ್ಕೆ ನಿಮ್ಮೊಟ್ಟಿಗೆ ನಾವು ಇದ್ದೇ, ನಮ್ಮೊಟ್ಟಿಗೆ ನೀವು ಇರಬೇಕು. ಯಾಕಂತೇಳಿ ಒಂದು ಬಹಳ ಒಳ್ಳೆಯ ಅಜಾತ ಶತ್ರು ಅಂತ ಹೇಳ್ಬೇಕು. ಯಾವುದೇ ಒಂದು ವ್ಯಕ್ತಿ ಹತ್ರ ಅವನಿಗೆ ಯಾವುದೇ ಜಗಳ, ಒಳಮನ ವೈಮನಸ್ಸು ಏನಿಲ್ಲದ ಒಂದು ಹುಡುಗ, ಅವೊಂದು ಅವನದೊಂದು ಸದ್ ಅವನ ಆತ್ಮಕ್ಕೆ ಸದ್ಗತಿ ಸಿಗ್ಬೇಕನ್ನುವಂಥ ಒಂದೇ ಉದ್ದೇಶದಿಂದ ಈ ಮ್ಯಾಚನ್ನು ಮಾಡ್ತಾ ಇದ್ದೇವೆ. ಇಲ್ಲದ್ರೆ ಈ ಈ ಫೈನಾನ್ಷಿಯಲ್ ಇಯರ್ ಇಲ್ಲ ಇಲ್ಲ ಇಂಥ ಖರ್ಚು ಮಾಡಿ ಅವಕಾಶ ಎಲ್ರಿಗೂ ಗೊತ್ತುಂಟು. ಈಗ ಇಷ್ಟು ದೊಡ್ಡ ಆರ್ಗನೈಸ್ ಮಾಡಬೇಕಂತ ಸರಿ ಸರಿಸುಮಾರು ಎಪ್ಪತ್ತು ಎಂಬತ್ತು ಲಕ್ಷ ರೂಪಾಯಿ ಬೇಕಾಗ್ತದೆ. ಆ ಹಣವನ್ನು ಒಗ್ಗೂಡಿಸುವುದು ಕೂಡ ಈಗ ಈ ಈ ಸಂದರ್ಭದಲ್ಲಿ ಕಷ್ಟಕರ. ಅದಕ್ಕೋಸ್ಕರ ನಾವು ಎಲ್ಲರಿಗೆ ವಿನಂತಿ ಮಾಡಿದ್ದೇವೆ, ನಮ್ಗೆ ಎಲ್ಲರೂ ಸ್ಪಂದನೆ ಕೊಡ್ತಾ ಇದ್ದಾರೆ. ಅದು ಎಲ್ಲ ರೀತಿಯಲ್ಲಿ ನಾವು ಒಟ್ಟು ಒಟ್ಟಾಗಿ ನೋಡಿದರೆ ಎಲ್ಲ ಮೊದಲಿಗಿಂತ ನಾವು ಒಳ್ಳೆ ಆರ್ಗನೈಸ್ ಮಾಡುವಂಥ ಒಂದು ಭರವಸೆ ಇದೆ ನಮಗೆ. ಹಣದ ತೊಂದರೆ ಏನಿಲ್ಲ, ಯಾಕಂತೇಳಿ ಎಲ್ಲರೂ ನಮಗೆ ಭರವಸೆ ಕೊಟ್ಟಿದ್ದಾರೆ. ಆದ್ರಿಂದ ಆ ಮ್ಯಾಚ್ ಒಂದೇ, ನಮ್ಮ ಇಂಟೆನ್ಷನ್ ಒಂದೇ, ಮ್ಯಾಚ್ ಒಳ್ಳೇದಾಗಬೇಕು, ಸಕ್ಸಸ್ ಆಗಬೇಕು, ನಿಮ್ಮ ಎಲ್ಲರ ಪ್ರೋತ್ಸಾಹ ಬೇಕು. ಆ ರಾಷ್ಟ್ರ ಮಟ್ಟದ ತಂಡವನ್ನು ಒಳಗೊಂಡ ಎಂಟು ತಂಡಗಳಿಗೆ ಮೊದಲನೇ ಬಹುಮಾನ ಆಗಿ ಒಂದು ಲಕ್ಷ ರೂಪಾಯಿ, ಎರಡನೇ ಬಹುಮಾನ ಎಪ್ಪತ್ತೈದು ಸಾವಿರ ರೂಪಾಯಿ ಮತ್ತು ಮೂರು ಮತ್ತು ನಾಲ್ಕು ತಲಾ ಅವರಿಗೆ ಐವತ್ತೈದು ಸಾವಿರ ರೂಪಾಯಿ, ಮತ್ತೆ ಉಳಿದ ನಾಲ್ಕು ತಂಡಗಳಿಗೆ ಇಪ್ಪತ್ತೈದು ಇಪ್ಪತ್ತೈದು ಸಾವಿರ ರೂಪಾಯಿ ಕೊಡುವುದಂತ ಈಗಾಗಲೇ ನಾವು ನಿರ್ಧರಿಸಿದ್ದೇವೆ. ನಮ್ಮೊಟ್ಟಿಗೆ ನಮ್ಮ ಕಬಡ್ಡಿಯಲ್ಲಿ ಬಹಳ ದೊಡ್ಡ ಸಾಧನೆ ಮಾಡಿದಂಥ, ನಮ್ಮ ದೇಶಕ್ಕಾಗಿ ಆಟ ಆಡಿದಂಥ ಜಗದೀಶ್ ಕುಂಬ್ಳೆ ಅವರಿದ್ದಾರೆ, ಏಷ್ಯನ್ ಗೇಮ್ ಗೋಲ್ಡ್ ಮೆಡಲಿಸ್ಟ್ ಅವರು. ಈಗಾಗಲೇ ನಮ್ಮ ಕೇರಳದ ರಾಜ್ಯದ ಕಬಡ್ಡಿ ಅಸೋಸಿಯೇಷನ್ ಅಧ್ಯಕ್ಷರು ಆಗಿದ್ದಾರೆ ಅವರು. ನಮ್ಮ ನಾನು ಯಾವತ್ತು mutlupadi Shri Ardhanarishvara ಭಜನಾ ನಮ್ಮದು ಸ್ಪೋರ್ಟ್ಸ್ ಕ್ಲಬ್ ವತಿಯಿಂದ ಮ್ಯಾಚ್ ಮಾಡ್ತಾ ಇದ್ದೇವೆ. ಆ ಸಂದರ್ಭದಿಂದ ನಮ್ಮೊಟ್ಟಿಗೆ ಇದ್ದು ನಮಗೆ ಎಲ್ಲ ರೀತಿಯ ಸಹಕಾರವನ್ನು ಕೊಟ್ಟಿದ್ದಾರೆ. ಯಾವುದೇ ಪ್ಲೇಯರ್ಸ್ ಒಂದು ಜಗಣ್ಣ ಬರ್ಬೇಕಂತ ಹೇಳಿದ್ರೆ ಅವರು ಅವನ ಹಿಂದೆ ಬಿದ್ದು ನಮಗೆ Karkala ಕ್ಕೆ ತಂದು ಕೊಟ್ಟಂಥವ್ರು. ಈಗಾಗಲೇ ತುಂಬ ನಮ್ಮ ಹತ್ರ ಒಂದು ಮುನ್ನೂರು ಮುನ್ನೂರ ಐವಕ್ಕಿಂತ ಜಾಸ್ತಿ ಟ್ರೋಫಿ ಇದೆ. ಯಾಕಂತೇಳಿ ಅರ್ಧನಾರೀಶ್ವರ ಸ್ಪೋರ್ಟ್ಸ್ ಕ್ಲಬ್ನ ವತಿಯಿಂದ ಎಷ್ಟು ಮ್ಯಾಚ್ ನಾವು ಟೂರ್ನಮೆಂಟ್ ಪಾರ್ಟಿಸಿಪೇಟ್ ಮಾಡಿದ್ದೀರಾ, ಅಲ್ಲಿ ಫಸ್ಟ್ ಸೆಕೆಂಡ್ ಪ್ರೈಸ್ ಹಾಕಿಕೊಂಡು ಬಂದಿದ್ದೇವೆ. ಅದು ಎಲ್ರಿಗೂ ಅದಕ್ಕೆ ನಮಗೆ ನಮ್ಮ ಹಿಂದಿರುವ ಶಕ್ತಿ ಯಾರಂತೇಳಿ ಜಗದೀಶ್ ಕುಂಬ್ಳೆ. ಮೊನ್ನೆ ನಾನು ಜಗದೀಶ್ ಕುಂಬ್ಳೆ, ಸುಕೇಶ್ ಹೆಗಡೆ, ಮಮತಾ ಪೂಜಾರಿ ಮತ್ತು ಪ್ರಶಾಂತ್ ರೈ ಇವರನ್ನು ಒಟ್ಟು ಮಾಡಿ ಒಂದು ಮೀಟಿಂಗ್ ಮಾಡಿದ್ದೇನೆ. ಅವರು ಕೂಡ ಫುಲ್ ಸಹಕಾರ ಕೊಡ್ತಾರೆ. ಈಗ ಅವರಿಗೆ ಬ್ಯಾಂಕ್ ಉದ್ಯೋಗದಲ್ಲಿ ಇರುವುದರಿಂದ ಅವರಿಗೆ ಇನ್ನು ಇವತ್ತಿನ ಈ ಒಂದು ಮೀಟಿಂಗ್ಗೆ ಬರಲಿಕ್ಕೆ ಆಗಲಿಲ್ಲ. ಯಾಕಂದರೆ ಫೈನಾನ್ಷಿಯಲ್ ಇಯರ್ ಇಯರ್ ಎಂಡಿಂಗ್ ಆಗಿರೋದ್ರಿಂದ ಅವರಿಗೆ ಒತ್ತಡ ಉಂಟು ಕೆಲಸದ್ದು, ಅದಕ್ಕೋಸ್ಕರ ಬರಲಿಲ್ಲ. ಮುಂದಿನ ದಿನದಲ್ಲಿ ನಾವು ಇನ್ನೊಮ್ಮೆ ಇದೇ ಥರ ಮೀಟಿಂಗ್ ಮಾಡಲಿಕ್ಕಿದ್ದೇವೆ. ಈಗಾಗಲೇ ನಾವು ಈ ಪಂದ್ಯ ಪಂದ್ಯಾಕೂಟಕ್ಕೆ ರಾಷ್ಟ್ರ ಮಟ್ಟದ, ಹೋದ ಸಲ ನಾವು ಅಜರುದ್ದೀನ್ ಅವರನ್ನು ಕರ್ಕೊಂಡು ಬಂದಿದ್ದೇವೆ ಎರಡು ಸಾವಿರದ ಹದಿನಾರಲ್ಲಿ. ಈಗ ರಾಷ್ಟ್ರ ಮಟ್ಟದ ಕ್ರಿಕೆಟ್ ತಾರೆಯರು ಕೂಡ ಬರ್ತಾರೆ, ಮತ್ತೆ ಫಿಲ್ಮ್ ಆಕ್ಟರ್ ಕೂಡ, ಹಿಂದಿ ಚಲನಚಿತ್ರದ ನಟ ನಟಿಯರು ಬರುವುದಕ್ಕೆ ಈಗಾಗಲೇ ಭರವಸೆ ಕೊಟ್ಟಿದ್ದಾರೆ. ಅವರ ಕನ್ಫರ್ಮೇಷನ್ ಆದ ತಕ್ಷಣ ಇನ್ನೊಮ್ಮೆ ನಿಮ್ಮ ಹತ್ರ ಮೀಟಿಂಗ್ ಮಾಡಿ ನಮ್ಮ ಅದನ್ನು ತಿಳಿಸ್ತೇವೆ. ಮುಂದಿನ ಮಾತಿಗಾಗಿ ನಾನು ಜಗದೀಶ್ ಕುಂಬ್ಳೆ ಅವರಿಗೆ ಒಂದು ಇದು ಮಾಡ್ತೇನೆ. ಅವರು ಎರಡು ಶಬ್ದ ಆದ್ರೆ ಹೇಳಬೇಕು ಅವರಿಗೆ, ಯಾಕಂದ್ರೆ ಬಹಳ ಅನುಭವ ಇದೆ. ನಮ್ಮ ಹಾಗೆಲ್ಲ ನಾವು ಕ್ರಿಕೆಟ್ ಕಬಡ್ಡಿ ಆಡಿದವರಲ್ಲ, ಅವರು ಆಡಿ ಆ ಮಣ್ಣಿನಲ್ಲಿ ಏನು ಆಗ್ತದೆ ಅಂತ ಒಂದು ಎಲ್ಲ ಅವರಿಗೆ ವಿಷಯ ಗೊತ್ತಿರುವುದರಿಂದ ಅವರು ಎರಡು ಶಬ್ದ ಹೇಳ್ಬೇಕಂತ ವಿನಂತಿ ಮಾಡ್ತೇನೆ.
ಹದಿನಾರರಿಂದ ಇಲ್ಲಿ Karkala ದಲ್ಲಿ ಎರಡು ಟೂರ್ನಮೆಂಟ್ ನಡೆಯಿತು. ಈ ಎರಡು ಟೂರ್ನಮೆಂಟ್ ಕೂಡ ನಮ್ಮ ಕರ್ನಾಟಕದಲ್ಲೇ ನಡೆಯದಂಥ, ಅಂದರೆ ಬರದಂಥ ಅಂತ ಅಷ್ಟೊಂದು ದೊಡ್ಡ ಪ್ಲೇಯರ್ಗಳು ಒಂದೇ ಸಮಯದಲ್ಲಿ ಬಂದು ನಮ್ಮ ಪ್ರೋ ಕಬಡ್ಡಿ ಶುರುವಾಗುವ ನಂತರದಿಂದ ಈ ಒಂದು ಹೆಸರನ್ನು ಈಗ ಕೂಡ ಇಟ್ಟಿದ್ದಾರೆ ನಮ್ಮ ಟೂರ್ನಮೆಂಟ್. ಅರ್ಧನಾರೇಶ್ವರಿ ಆಗಲಿ, ಅದರ ನಂತರ ನಾವೊಂದು ಟೂರ್ನಮೆಂಟ್ ಮಾಡಿದ್ದೇವೆ, ಅದರಲ್ಲೂ ಕೂಡ ಈಗ ಈ ಒಂದು ಪ್ರೀತಮ್ ಶೆಟ್ಟಿ ಅವರ ಈ ಒಂದು ಈ ಕಾರಣದಿಂದ ನಾವೊಂದು ಅವನ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ನಮ್ಮೊಂದು ಕಬಡ್ಡಿ ಆಟಗಾರರಾಗಿ ನಾವು ಇಂದು ಇದೊಂದು ಕಬಡ್ಡಿ ಆಟಗಾರರಿಗೆ ನಾವು ಯಾವಾಗಲೂ ಒಟ್ಟಿಗೆ ಇರ್ತೇವೆ ಅಂತ ಹೇಳಿ ಒಂದು ಉದ್ದೇಶ, ಒಂದು ಸಂದೇಶ ಕೊಡ್ತಾ ಗಿರೀಶಣ್ಣ, ಗಿರೀಶ್ ಶೆಟ್ಟಿ ಅವರು ಏನಂದ್ರೆ ಅಂದರೆ ನಮಗೆ ಒಂದು ಟೂರ್ನಮೆಂಟ್ ಇನ್ನು ಮಾಡಬೇಕು, ಅದು ನಮ್ಮ ಊರವರು ಸೇರಿ ಎಲ್ಲರನ್ನು ಸೇರಿಸಿ ಅದು ನಮಗೆ ತುಂಬ ಸಂತೋಷ ಆಗಿದೆ. ಯಾಕಂದರೆ ಈ ಊರಿನವರಿಗಾಗಲಿ, ಡಿಸ್ಟಿಕ್ಗಾಗಲಿ, ನಮ್ಮ ಕರ್ನಾಟಕಕ್ಕಾಗಲಿ ಕಬಡ್ಡಿಯಿಂದ ಏನಾದರೂ ಆಗಲಿ ಅಂತ. ಯಾಕಂದರೆ ಅವರು ಒಂದು ಅಷ್ಟು ಕಬಡ್ಡಿ ಆಡದಿದ್ದರೂ ಕೂಡ ಇವತ್ತು ಕಬಡ್ಡಿಯನ್ನು ಸ್ನೇಹಿಸಿಕೊಂಡು ಕಬಡ್ಡಿಗೋಸ್ಕರ ಪ್ರೋ ಕಬಡ್ಡಿ ಆಗಲಿ, ನ್ಯಾಷನಲ್ಸ್ ಆಗಲಿ ಎಲ್ಲದಕ್ಕೂ ಅವರು ನಮ್ಮ ಕರ್ನಾಟಕ, ನಮ್ಮ Karkala ದಿಂದ ಹಿಡಿದು ಕರ್ನಾಟಕದವರಿವರೆಗೂ ಸಪೋರ್ಟ್ ಮಾಡ್ತಾ ಇದ್ದಾರೆ. ಆ ಒಂದು ಮಾರ್ಗದರ್ಶನ ಅಲ್ಲಂದರೆ ಆ ಒಂದು ಸಂದೇಶನೇ ಈ ಒಂದು ಟೂರ್ನಮೆಂಟಿನ ನಮ್ಮ ಉದ್ದೇಶ. ಇದನ್ನು ನಾವು ಹೇಗಾದರೂ ಮಾಡಿ ಚೆನ್ನಾಗಿ ಹೋಗ್ಬೇಕಂತ ಹೇಳ್ಕೊಂಡು ನಿಮ್ಮ ಹತ್ರ ನಿಮ್ಮ ಸಹಾಯನೂ ಬೇಕು. ಅದೇ ರೀತಿ ನಾವು ಇದಕ್ಕೆ ನಮ್ಮ ಹಿಂದೂಸ್ತಾನದಲ್ಲಿ ಎಷ್ಟು ಆಟಗಾರರಿದ್ದಾರೋ ದೊಡ್ಡ ಆಟಗಾರರು, ಅದರಲ್ಲಿ ಉತ್ತಮ ಆಟಗಾರರನ್ನು ಪ್ರೋದಲ್ಲಿ ಆಡಿದವರನ್ನು ಇಲ್ಲಿಗೆ ಕರೆಸಿ ಅವರ ಜೊತೆ ಈ ಒಂದು ಭಾರತ ತಂಡದ ಮಾಜಿ ಆಟಗಾರರನ್ನು ಕೂಡ ಅವರನ್ನು ಗೆಸ್ಟಾಗಿ ತರಿಸಿ ಒಳ್ಳೆ ರೀತಿಯಲ್ಲಿ ಅವರು ಎಲ್ಲ ವಿಷಯ ಹೇಳಿದರು. ಇದು ನಾವು ಈ ಒಂದು ಟೂರ್ನಮೆಂಟನ್ನು ಚೆನ್ನಾಗಿ ಮಾಡಬೇಕಂತ ಹೇಳ್ಕೊಂಡು ನಮ್ಮ ನನ್ನ ಪರವಾಗಿ, ಅದೇ ರೀತಿ ನಮ್ಮ ಕಬಡ್ಡಿಯ ಪರವಾಗಿ ನಾನು ಇದರ ಹಿಂದೆಯೇ ಇದ್ದೇನೆ ಅಂತ ಹೇಳ್ಕೊಂಡು ನನ್ನ ಎರಡು ಮಾತು ತಿಳಿಸಿ.